ಮೊದಲು ಈ ವಾರ ಮನೆಯಲ್ಲಿ ಶುರುವಾದ ಸಣ್ಣ ಮಾತು ದೊಡ್ಡ ಜಗಳಕ್ಕೆ ತಿರುಗಿದ ಪರಿ ಯಾರಿಗೂ ಮರ್ತಾಗಲ್ಲ. ಕೈ ಹಿಡಿದು ನಿಂತವರು ಕೈ ಬಿಟ್ಟು ಹೋದ್ರು. ನಂಬಿಕೆ ಇಟ್ಕೊಂಡವರು ನೋವಿಗೆ ಗುರಿಯಾದ್ರು. ಕಿಚ್ಚ ಬಂದ್ಮೇಲೆ ಈ ವಿಷಯಕ್ಕೆ ಕಡಾಯ ಬಿಸಿ ಆಗ್ತದೆ ಅಂದ್ರೆ ತಪ್ಪಾಗಲ್ಲ. ಒಬ್ಬೊಬ್ಬರ ಆಟದಲ್ಲಿ ಭಾವನೆಗಳು ಸ್ಪಷ್ಟವಾಗಿ ಹೊರಬಂದವು. ಯಾರೋ ಗುರಿಯಾಗಿದ್ದೇನೆ ಅಂತ ಕಣ್ಣೀರಿಟ್ರು, ಯಾರೋ ನಾನೇ ಸ್ಟ್ರಾಂಗ್ ಅಂತ ಎದೆಬಡಿದ್ರು, ಯಾರೋ ನಾನು ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ದಾರೆ ಅಂತ ಮನದಾಳದಿಂದ ಮಾತಾಡಿದ್ರು. ಈ ವಾರ ಮನೆಯಲ್ಲಿ Attitude vs Emotion, ಅದೇ ದೊಡ್ಡ ಹಾಟ್ ಟಾಪಿಕ್. ಮತ್ತು ಈ ವಾರ ಸುದೀಪ್ ಸರ್ ಯಾರನ್ನೇ ಕೇಳಿದ್ರೂ ಮಸ್ಕಿಂಗ್ ಇಲ್ಲದೆ ಸ್ಟ್ರೇಟ್ ಪ್ರಶ್ನೆಗಳು, ಸ್ಟ್ರೇಟ್ ಉತ್ತರಗಳು. ಮನೆಯಲ್ಲಿ ತಪ್ಪು ಮಾಡಿದವರು ನಿಶ್ಚಯವಾಗಿಯೂ ತಲೆ ತಗ್ಗಿಸೋ ಸಮಯ ಬರ್ತದೆ ಮತ್ತು ಸತ್ಯದ ಮೇಲೆ ನಿಂತವರು ಕಿಚ್ಚ ಅವರ ಸಮ್ಮಾನ ಪಡೆದುಕೊಳ್ತಾರೆ. ಇಡೀ ವಾರಾಂತ್ಯ ಕಿಚ್ಚ ಸರ್ ಮಾತುಗಳಿಗೆ ಮನೆಯಲ್ಲಿ ಕಣ್ಣೀರು, ನಗು, ಶಾಕ್ ಎಲ್ಲವೂ ಇರೋದು ಪಕ್ಕ. ಇದನ್ನ ಮಿಸ್ ಮಾಡಬೇಡಿ. ಈ ವಿಡಿಯೋ ನಿಮ್ಗಿಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇನ್ನಷ್ಟು ಅಪ್ಡೇಟ್ಸ್ಗೆ.